100% ಎಲ್ಲರನ್ನು ಭೇಟಿ ಮಾಡಿ ನಾನು ಪ್ರಚಾರಕ್ಕೆ ಹೋಗ್ಬೇಕು, ಯಾರನ್ನೂ ಬಿಡೋಂಗಿಲ್ಲ. ಎಲ್ಲ ನಮ್ಮ ನಾಯಕರುಗಳೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು, ಅವ್ರು ಯಾರು ನನಗೆ ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ಯಾವ್ದು ತಕರಾರಿಲ್ಲ. ಅವರೆಲ್ಲರೂ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಇಲ್ಲೆಲ್ಲ ಒಂದು ಪುಲ್ವಾಮಾ ದಾಳಿನ ಅಡ್ಡ ಇಟ್ಕೊಂಡು ಜನಗಳ ಭಾವನೆನೇ ಕೆರಳಿಸಿ ಅವರು ಗೆದ್ಕೊಂಡ್ರೆ ಹೊರತು ಇಲ್ಲ ಅಂದ್ರೆ ಗೆಲ್ತಾರೆಲ್ಲ, ಮುನಿಯಪ್ಪನ ಸೋಲ್ಸಕ್ಕೂ ಆಗ್ತಾ ಇರ್ಲಿಲ್ಲ. ಎರಡೂ ಬಣದ ಮಧ್ಯೆ ಬೇರೆ ಏನೋ ವೈಮನಸ್ಸಿತ್ತು. ಆದ್ರೆ ನನ್ನ ವಿಚಾರ ಬಂದಾಗ ಮುನಿಯಪ್ಪನವರಾಗ್ಲಿ, ರಮೇಶ್ ಕುಮಾರ್ ಅವರಾಗ್ಲಿ, ಇತರೆ ಎಲ್ಲಾ ಲೀಡರ್ಗಳು, ಸುಧಾಕರ್ ಅವರು ಎಲ್ಲಾರು ಇರ್ಬೋದು, ಅವ್ರು ಯಾರು ನನಗೆ ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ಯಾವ್ದು ತಕರಾರಿಲ್ಲ. ಅವರೆಲ್ಲರೂ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್. ನನ್ನ 27 ವರ್ಷಗಳ ಕೆಲಸ ನೋಡಿ ನನಗೆ ಪಕ್ಷ ಇವನಾದ್ರೆ ಸೂಕ್ತವಾಗಿರ್ತಾನೆ ಅಭ್ಯರ್ಥಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಚಿಕ್ಕ ಪೆದ್ದಣ್ಣವ್ರಿಗೆ ಟಿಕೆಟ್ ಕೊಡ್ಬೇಕಂತ ಮುನಿಯಪ್ಪನವರು ಕೇಳಿದ್ದು ಸಹಜ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ, ಇದು ಬೇಡ, ಇದೊಂದು ಅವಕಾಶ ಒಬ್ಬ ಕಾರ್ಯಕರ್ತನ, ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗುವಂತ ಒಂದು ಅವಕಾಶ ಇದೆ ಅಂತ ಹೇಳಿ ನನ್ನನ್ನ ನೇಮಿಸಿದ್ದಾರೆ. 100% ಎಲ್ಲರನ್ನು ಭೇಟಿ ಮಾಡಿ ನಾನು ಪ್ರಚಾರಕ್ಕೆ ಹೋಗ್ಬೇಕು, ಯಾರನ್ನೂ ಬಿಡೋಂಗಿಲ್ಲ. ಎಲ್ಲ ನಮ್ಮ ನಾಯಕರುಗಳೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು, ಹಂಗಾಗಿ ನಾವೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೇ ನಾವು ಪ್ರಚಾರಕ್ಕೆ ಇಳಿದ್ವಿ. ಇಲ್ಲ 100% ಅವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ. ಆದ್ರೆ ನನ್ನ ಬಗ್ಗೆ ಅವ್ರಿಗೆ ಯಾವ್ದು ಒಂದು ವಿರೋಧ ಇಲ್ಲ, ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ವಿರೋಧ ಇಲ್ಲ. ನನ್ಗೋಸ್ಕರ ಅವರು ಆ ಕಡೆ ಇಳಿತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. 100% ಗೆಲ್ತೀನಿ ಸರ್. ನನಗೆ bjp JDS ಇಬ್ರು ಸೇರ್ಕೊಂಡು ಅವ್ರು ಏನೇ ಎಲೆಕ್ಷನ್ ನಡೆಸಿದ್ರು ಕೂಡ ನಾವು 100% ಗೆಲ್ತೀವಿ. ನಮ್ಮ ನಾಯಕರು ನಮ್ಮ ಹಿಂದೆ ಇದ್ದಾರೆ. ಇದು ಕಾಂಗ್ರೆಸ್ನ ಭದ್ರಕೋಟೆ. ಒಂದು ಲಾಸ್ಟ್ ಒಂದು ಟೈಮಲ್ಲಿ ಮಾತ್ರ ನಿಮ್ಗೆ ಗೊತ್ತಿರೋ ಹಂಗೆ ಇಲ್ಲೆಲ್ಲ ಒಂದು ಪುಲ್ವಾಮಾ ದಾಳಿನ ಅಡ್ಡ ಇಟ್ಕೊಂಡು ಜನಗಳ ಭಾವನೆನೇ ಕೆರಳಿಸಿ ಅವರು ಗೆದ್ಕೊಂಡ್ರೆ ಹೊರತು ಇಲ್ಲ ಅಂದ್ರೆ ಗೆಲ್ತಾರೆಲ್ಲ, ಮುನಿಯಪ್ಪನ ಸೋಲ್ಸಕ್ಕೂ ಆಗ್ತಾ ಇರ್ಲಿಲ್ಲ. ನನ್ನ ಕಾನ್ಸೆಪ್ಟ್ ಕ್ಷೇತ್ರನ ಇನ್ನೂ ಈಗಾಗಲೇ ಅಭಿವೃದ್ಧಿ ಆಗಿದೆ, ಎಲ್ಲ ನಮ್ಮ 5 ಜನ ಶಾಸಕರಿದ್ದಾರೆ, ಅವರೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಇನ್ನೂ ನನಗೆ, ನಾನು ಸ್ವಲ್ಪ ಹೊಸ ಪೀಳಿಗೆಯವನು, ನಾನು ಇಂಜಿನಿಯರಿಂಗ್ ಗ್ರಾಜ್ಯುಯೇಟು, ನನಗೆ ಅಂತ ಒಂದು ಕನಸುಗಳಿದೆ. ಆ ರೀತಿ ನಾನು ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಜನಗಳಿಗೆ ಏನು ಬೇಕು, ರೈತರಿಗೆ ಏನು ಬೇಕು, ಯುವಕರಿಗೆ ಏನು ಬೇಕು, ಅವರ ಆಶಾಭಾವನೆಗಳಿಗೆ ಸ್ಪಂದಿಸಿ ನಾನು ಕೆಲಸ ಮಾಡಿಕೊಡ್ಬೇಕಂತ ನನ್ನಲ್ಲಿ ನಂಬಿಕೆ. ನನಗೆ ಕ್ಷೇತ್ರ ಹೊಸದಲ್ಲ. ನಾನು ಯುವ ಕಾಂಗ್ರೆಸ್ನಲ್ಲಿ ಇದ್ದಾಗ ಆ ಕ್ಷೇತ್ರದಲ್ಲಿ ನನಗೆ ಬಹಳ ಸ್ನೇಹಿತರಿದ್ದಾರೆ. ಇಲ್ಲಿ ನಿಮ್ಗೆ ಅರ್ಧಕ್ಕರ್ಧ ಕಾಣೋರೆಲ್ಲ ಅಲ್ಲಿ ನಮ್ಮ ಅಧ್ಯಕ್ಷರು, ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಅಕ್ರಮ್ ಅವರು, ಕಾರ್ತಿಕ್ ಅವರಿದ್ದಾರೆ, ಶೇಖರ್ ಅವರಿದ್ದಾರೆ. ಈ ತರ ಸಹಸ್ರಾರು ಕಾರ್ಯಕರ್ತರು ನನ್ನ ಜೊತೆ ಯುವ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿದವರು. ಮತ್ತ ಇನ್ನೊಂದು ವಿಚಾರ ಅಂದ್ರೆ ನಮ್ಮ ಇಬ್ರು ಸಿಸ್ಟರ್ಸ್ Kolar ಗೆ ಕೊಟ್ಟಿರೋದು, ಒಬ್ರು ಶ್ರೀನಿವಾಸಪುರಕ್ಕೆ, ಇನ್ನೊಬ್ರು Kolar ಗೆ. ಬಹಳ ನನ್ಗೆ ರಿಲೇಟಿವ್ಸ್ ಅಲ್ಲಿ ಜಾಸ್ತಿ ಇದ್ದಾರೆ. ಸುಮಾರು 30 ವರ್ಷಗಳಿಂದ ನನಗೆ Kolar ದ ನಂಟಿದೆ. ಹಂಗಾಗಿ ನನಗೆ ಕ್ಷೇತ್ರ ಹೊಸದಲ್ಲ.